ಹಾಯ್.
ಫಿಟ್ಸ್ ಬಂದಾಗ ಏನೇನು ಪ್ರೈಮರಿ ಪ್ರಿಕಾಷನ್ಸ್ ತಗೋಬೇಕು ಹೇಳ್ಕೊಡ್ತೀರಾ ನಮಗೆ ಇವತ್ತು?
ಶೋರ್ ಶೋರ್ ಫಿಟ್ಸ್ ಬಂದಾಗ ಎವ್ರಿ ಟೈಮ್ ಆ ಸಿಚುವೇಶನಲ್ಲಿ ಡಾಕ್ಟರ್ಸ್ ಅವೈಲೇಬಲ್ ಇರ್ತಾರೆ ಅನ್ನೋದು ಕಷ್ಟ. ಸೊ ಕಾಮನ್ ಪಬ್ಲಿಕ್ಕಿಗೂ ಕೂಡ ಇದನ್ನು ಹ್ಯಾಂಡಲ್ ಮಾಡೋದು ಗೊತ್ತಿರಬೇಕು. ಮೇನ್ಲಿ ಏನು, ಈಗ ಫಿಟ್ಸ್ ಯಾರಿಗಾದ್ರೂ ಆಗ್ತಿದ್ರೆ ಆ ಅವರಿಗೆ ಏನು ಮಾಡಬೇಕು? ಆ ಎನ್ವೈರ್ಮೆಂಟ್ ಇರುತ್ತಲ್ಲ, ಅಲ್ಲಿ ತುಂಬ ಜನ ಕಿಕ್ಕಿರೋದು ಸೇರೋದು, ವೆಂಟಿಲೇಷನ್ಗೆ ಪ್ರಾಬ್ಲಮ್ ಆಗೋ ಥರ ಎಲ್ಲ ಮಾಡಕ್ಕೆ ಹೋಗ್ಬಾರ್ದು. ಅಡಿಕ್ವೇಟ್ ವೆಂಟಿಲೇಷನ್ ಇರಬೇಕು. ಆಮೇಲೆ ಅವರಿಗೆ ಆದರೆ ಗ್ರೌಂಡಿಗೆ ನೆಲದ ಮೇಲೆ ಮಲಗಿಸ್ಬೇಕು. ಅದಾದಮೇಲೆ ಅವರಿಗೆ ಸ್ವಲ್ಪ ಲೆಫ್ಟ್ ಸೈಡಿಗೆ ಅಂತೀವಿ ನಾವು, ಲೆಫ್ಟ್ ಲ್ಯಾಟ್ರಲ್ ಪೊಸಿಷನಲ್ಲಿ ಇಟ್ಟು ಕುತ್ತಿಗೆನ ಸ್ವಲ್ಪ ಫ್ಲೆಕ್ಸ್ ಮಾಡಬೇಕು. ಇದರಿಂದ ಏನಾಗುತ್ತೆ, ಫಿಟ್ಸ್ ಆಗೋ ಟೈಮಲ್ಲಿ ನಾಲಿಗೆ ಇರುತ್ತಲ್ಲ, ಅದು ಶ್ವಾಸಕೋಶನ ಬ್ಲಾಕ್ ಮಾಡೋದನ್ನ ತಡಿಬೋದು. ಸೊ ನಾಲಿಗೆ ಮುಂದೆ ಇರುತ್ತೆ. ಅದಾದಮೇಲೆ ಅವ್ರದ್ದು ಕಾಲರು ಅಥವಾ ಫಿಮೇಲ್ಸ್ ಆದರೆ ಏನಾದರೂ ಚೈನು, ಕತ್ತಲ್ಲಿ ಏನಾದರೂ ಚೈನ್ಸ್ ಎಲ್ಲ ಇರುತ್ತಲ್ಲ ಅಥವಾ ಟೈ, ಅವೆಲ್ಲ ಲೂಸ್ ಮಾಡಬೇಕು. ಸೊ that ಶ್ವಾಸಕೋಶ ಪೇಟೆಂಟ್ ಆಗಿ ಇರುತ್ತೆ, ಉಸಿರಾಡೋಕ್ಕೆ ಈಸಿ ಆಗುತ್ತೆ ಆ ಟೈಮಲ್ಲಿ. ಜೊತೆಗೇನೆ ಅವ್ರು ಮಲಗಿಸಿರ್ತೀವಲ್ಲ, ಆ ಪೊಸಿಷನ್ದು ಸುತ್ತಮುತ್ತ ಏನಾದರೂ ಇಂಜುರಿ ಆಗುವಂಥ ಏನಾದರೂ ಫರ್ನಿಚರ್ಸ್ ಆಗಲಿ, ಏನಾದರೂ ವಸ್ತುಗಳಿದ್ರೆ ಅದನ್ನು ದೂರ ಸರಿಸಬೇಕು. ಅದಾದಮೇಲೆ ಅವ್ರು ಏನೋ ಕೆಲವೊಂದ್ಸಲ ಹಲ್ ಕಚ್ಚೋ ಚಾನ್ಸಸ್ ಇರುತ್ತೆ. ಅವಾಗ ನಾವು ಫೋರ್ಸಿಬಲಿ ಹಲ್ ಅದು ಬಾಯಿ ಓಪನ್ ಮಾಡೋದು ಅಂತವೆಲ್ಲ ಮಾಡಬಾರ್ದ್ರಿಂದ ಇನ್ನೂ ಇಂಜುರಿ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ.
ಓಕೆ, ಈಗ ಎಷ್ಟೊಂದು ಜನ ಈ ಥರ ಐರನ್ ಕೈಯಲ್ಲಿ ಇಡ್ಸೋದು, ಇಲ್ಲ ಕೀ ತೊಗೊಂಬಂದು ಕೈಯಲ್ಲಿ ಇಡೋದು, ಈ ಥರ ಎಲ್ಲ ಮಾಡ್ತಾರಲ್ಲ, ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನೋಡಿ, ಇದು ಫಿಟ್ಸ್ ಅಥವಾ ಸೀಜರ್ಸ್ ಏನು ಅಂತೀವಲ್ಲ, ಇದು ಒಂದು uncontrolled activity of the brain ಅಂತ ಹೇಳ್ತೀವಿ. ಸೊ ಇದು ನಾರ್ಮಲಿ ಮ್ಯಾಕ್ಸಿಮಮ್ ಅಂದರೆ ಟೂ ಟು ತ್ರೀ ಮಿನಿಟ್ಸ್ವರೆಗೂ ಇರುತ್ತೆ ಒಂದ್ಸಲ ಬಂದಾಗ. ಅದಾದ್ಮೇಲೆ ಅದಾಗದೆ ಸ್ಟಾಪ್ ಆಗುತ್ತೆ. ಸೊ ನೀವು ಆ ಥರ ಎಲ್ಲ ಕೊಟ್ಟಾಗ ಅದು ಸ್ಟಾಪ್ ಆಗುತ್ತೆ ಅನ್ನೋದೊಂದು ಮಿಸ್ಕಾನ್ಸೆಪ್ಟ್, ಅದೊಂದು ಮಿತ್. ಸೊ ಏನು ಮಾಡಬೇಕು, ಅಂಥವ್ರು ಕೊಡೋದನ್ನ ಅವಾಯ್ಡ್ ಮಾಡಿ. ಯಾಕಂದ್ರೆ ಅದು ಇನ್ನೂ ಈ ಮೂಮೆಂಟ್ಸ್ ಎಲ್ಲ ಆಗ್ತಿರುತ್ತಲ್ಲ, ಅವಾಗ ಅದು ಕಣ್ಣಿಗೆ, ಮುಖಕ್ಕೆ ಎಲ್ಲೋ ಒಂದು ಕಡೆ ಇಂಜುರಿ ಮಾಡ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಅಂಥದ್ದು ಕೊಡೋದನ್ನು ಅವಾಯ್ಡ್ ಮಾಡಿ.
Okay, thank you so much.
Thank you.